ಇವರ ಸಹಯೋಗದಲ್ಲಿ ಇವತ್ತು ಸಾಂಸ್ಕೃತಿಕ ಸೌರಭ ಅನ್ನುವಂಥ ಕಾರ್ಯಕ್ರಮಕ್ಕೆ ನಮ್ಮ ಶಾಸಕರು ಆಗಮಿಸ್ತಾ ಇದ್ದಾರೆ. ಜೋರಾಗಿ ಎಲ್ಲರೂ ಚಪ್ಪಾಳೆಯೊಂದಿಗೆ ಅವರನ್ನ ಸ್ವಾಗತಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ನಮ್ಮ ಹೇಳಿ ಕೇಳ್ಕೊಳ್ತಾ ಇದ್ದಾರೆ. ಚಾಲನೆ ಕೊಡಿ.
ಜೋರಾಗಿ ಚಪ್ಪಾಳೆಗಳನ್ನು ಕೊಡೋಣ. ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ, H P C C ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು ಚಳ್ಳಕೆರೆ ಸಂಯುಕ್ತಾಶ್ರಯದಲ್ಲಿ ಸಾಂಸ್ಕೃತಿಕ ಸೌರಭ ಕಾರ್ಯಕ್ರಮ. ಎಲ್ಲಾದರೂ ಇರು, ಎಂಥಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು, ಕನ್ನಡವೇ ಸತ್ಯ, ಕನ್ನಡವೇ.
ಗುರುನಾಥ್ ಅವರು ಮಾತನಾಡಿದ್ದಾರೆ. ಅದಕ್ಕೆ ಪೂರಕವಾಗಿ ಕೊರ್ಲಕುಂಟೆ ತಿಪ್ಪೇಸ್ವಾಮಿಯವರು ಜೊತೆಗೆ ನಮ್ಮ ಪ್ರಾಂಶುಪಾಲರು ದೇವಪ್ಪನವರು ಮಾತನಾಡಿದ್ದಾರೆ. ಇನ್ನು ಮಾತನಾಡೋರು ಬಹಳಷ್ಟು ಜನ ಇದ್ದಾರೆ. ಇದಕ್ಕೆ ಪೂರಕವಾಗಿ ನಮ್ಮ ತಿಪ್ಪೇಸ್ವಾಮಣ್ಣವ್ರು ಇರ್ಬೋದು, ನಮ್ಮ ತಿಪ್ಪಣ್ಣ ಮಲ್ಕುಂಟಣ್ಣವ್ರು ಇರ್ಬೋದು, ಇನ್ನು ವೇದಿಕೆ ಮೇಲೆ ಬಹಳಷ್ಟು ಜನ ಇದ್ದಾರೆ. ಜೊತೆಗೆ ಪ್ರದರ್ಶನಗಳು ಏನು ಇವತ್ತು ಈಗಾಗಲೇ ಪ್ರಾಸ್ತಾವಿಕವಾಗಿ ಮಾತನಾಡಿದಂಥವರು ಎಲ್ಲರೂ ಹೇಳಿದಂತೆ ಈ ಕನ್ನಡ ಕರ್ನಾಟಕದಲ್ಲಿ ಕನ್ನಡ ಉಳಿಬೇಕು, ಕನ್ನಡ ಬೆಳಿಬೇಕು, ಜೊತೆಗೆ ಅದಕ್ಕೆ ಪೂರಕವಾದ ಗ್ರಾಮೀಣ ಕಲೆಗಳು. ಬಹುಶಃ ನಾವು ಆಧುನಿಕ ಯುಗದಲ್ಲಿದ್ದೀವಿ, ಆದರೆ ನಮಗೆ ಈಗಿರ್ತಕ್ಕಂಥ ಮಕ್ಕಳು ಏನು ತಾವೆಲ್ಲ ಏನು ಓದ್ತಾ ಇದ್ದೀರಿ, ಕಾಲೇಜ್ ಹಂತದಲ್ಲಿದ್ದೀರಿ, ಕೆಲವು ಸಣ್ಣ ಮಕ್ಕಳಿದ್ದಾರೆ. ಬಹುಶಃ ಈಗೆಲ್ಲ ಈ ಒಂದು ಈಗಾಗಲೇ ಪ್ರಾಸ್ತಾವಿಕ ಮಾತನಾಡಿದಂಥ ಗುರುನಾಥ್ ಅವರು ಹೇಳಿದಂತೆ ಎರಡೂವರೆ ಸಾವಿರ ಇಂಥ ಒಂದು ಸಾಂಸ್ಕೃತಿಕ ಕಲೆಗಳಿದ್ದಾವೆ, ಅವೆಲ್ಲನೂ ಕೂಡ ನಶಿಸಿ ಹೋಗಂತ ಹಂತಕ್ಕೆ ಬಂದಿವೆ. ಆದರೆ ಸರ್ಕಾರಗಳ ಜವಾಬ್ದಾರಿ ಅದನ್ನು ಯಾಕೆ ಆ ಸಾಂಸ್ಕೃತಿಕ ಕಲೆಗಳು ಇರಬೇಕು. ಬಹುಶಃ ಅವರೆಲ್ಲ ಹೇಳಿದಂತೆ ಎಲ್ಲ ಆ ಸಾಂಸ್ಕೃತಿಕ ಕಲೆಗಳೇ ಅವೆಲ್ಲನೂ ಕೂಡ ಪಾಠ ಹೇಳುತ್ತೆ. ಬಹುಶಃ ಎಲ್ಲನೂ ಎಲ್ಲ.
ಮಾತನಾಡ್ಲಿಕ್ಕಾಗಲ್ಲ. ಅವೆಲ್ಲ ಪ್ರತಿಯೊಂದನ್ನು ಕೂಡ ನಮ್ಮ ಕನ್ನಡ ಸಂಸ್ಕೃತಿ ಇಲಾಖೆ ಕನ್ನಡದ ಒಂದು ಕರ್ನಾಟಕದಲ್ಲಿ ವಿಶೇಷವಾಗಿ ಭಾರತ ದೇಶದಲ್ಲೇ ಎಲ್ಲ ರಾಜ್ಯಗಳಲ್ಲಿ ತಮ್ಮದೇ ಆದ ಒಂದು ಇಂಥ ಒಂದು ಪೂರ್ವಿಕರು ಜೊತೆಗೆ ಆ ಇತಿಹಾಸವನ್ನು ಪ್ರತಿಯೊಂದು ರಾಜ್ಯದಲ್ಲಿ ಇರ್ಬೋದು, ಅವರವ್ರ ರಾಜ್ಯದಲ್ಲಿ ಅವರವ್ರ ಭಾಷೆಗಳಲ್ಲಿ. ಆದರೆ ಕನ್ನಡಕ್ಕೆ ತನ್ನದೇ ಆದ ಒಂದು ಪ್ರಾಧಾನ್ಯತೆ. ನಮ್ಮ ತಾಯಿ ಕನ್ನಡ ಮಾತೆ ನಮ್ಮ ತಾಯಿ ಇದ್ದಂತೆ. ಬಹುಶಃ ಅಂಥ ಒಂದು ವ್ಯವಸ್ಥೆಯಲ್ಲಿ ಈ ಕನ್ನಡಕ್ಕೆ ಪೂರಕವಾದ ಮತ್ತು ವಿಶೇಷವಾಗಿ ಭಾಷೆ ಅಷ್ಟೇ ಅಲ್ಲ, ಸಾಂಸ್ಕೃತಿಕ ಕಾರ್ಯಕ್ರಮಗಳು ಏನಿದ್ದಾವೆ, ವಿಶೇಷವಾಗಿ ಗ್ರಾಮೀಣ ಕಲೆಗಳು ಅವೆಲ್ಲನೂ ಕೂಡ ಇರಬೇಕು, ಅವು ಮುಂದುವರಿತಾ ಹೋಗಬೇಕು. ಆ ಕಲೆಗಳು ಭಾಳಷ್ಟು ಮುಖ್ಯ. ಯಾವತ್ತೂ ಕೂಡ ಪ್ರಸ್ತುತವಾಗಿ ಯಾವುದೇ ಸನ್ನಿವೇಶದಲ್ಲಿ ಅವುಗಳ ಅವಶ್ಯಕತೆ ಇದೆ ಅನ್ನೋದನ್ನು ತೋರಿಸ್ಲಿಕ್ಕೋಸ್ಕರ ಇಂಥ ಕಾರ್ಯಕ್ರಮಗಳು ಇದನ್ನು ಭಾಳ.